ಹಾಯ್, ನಮಸ್ಕಾರ ಸ್ನೇಹಿತರೆ, Knowledge is power YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ರಾತ್ರಿ ತಡರಾತ್ರಿ ಒಳ ಮೀಸಲಾತಿಯ ಅಧಿಕೃತ ಆದೇಶವಾಗಿದೆ. ನಾನು ನಿನ್ನೆ ವಿಡಿಯೋದಲ್ಲಿ ಅದನ್ನು ಹೇಳಿದ್ದೆ. ಅಂದರೆ ಸಚಿವರಾದಂತಹ HC Mahadevappa ಅವರು ಹಿಂದೆ ಒಳ ಮೀಸಲಾತಿಯ exicutive ಆರ್ಡರ್ ಆಗುತ್ತೆ ಅಂತ ಹೇಳಿದರು. ಅದನ್ನು ನಾನು ನಿಮಗೆ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡಿದ್ದೆ. ಆದರೆ ಅದಕ್ಕೆ ತುಂಬ ಕಮೆಂಟ್ಸ್ ಬಂತು, ಸರ್ ಇದು ಫೇಕು, ಏನ್ರಿ ಫೇಕ್ ನ್ಯೂಸ್ ಹಾಕ್ತಾಯಿದ್ದೀರಾ ಅಂತೆಲ್ಲ ತುಂಬ ಕಮೆಂಟ್ಸ್ ಬಂತು. ಫೇಕ್ ನ್ಯೂಸ್ ಹಾಕೋಂಥ ಅವಶ್ಯಕತೆ ಖಂಡಿತವಾಗಿಯೂ ನನಗಿಲ್ಲ. ಯಾಕೆಂತಂದರೆ ಏನು ಮಾಹಿತಿ ಬಂತು ಅದನ್ನು ತ್ವರಿತವಾಗಿ ನಿಮಗೆ ತಲುಪಿಸ್ಬೇಕು ಅಂತೇಳಿ ನಾನು ಇದ್ದಲ್ಲಿಂದೇ ವಿಡಿಯೋ ಮಾಡಿದ್ದೆ. ಹಂಗಾಗಿ ಏನು ವಾಯ್ಸ್ ನಿರರ್ಗಳತೆ ಇರಲಿಲ್ಲ, ನನ್ನ ಧ್ವನಿಯ ನಿರರ್ಗಳತೆ ಇರಲಿಲ್ಲ, ಮತ್ತು ಡಿಸ್ಟರ್ಬೆನ್ಸ್ ಇತ್ತು. ಅದ್ರ ಉದ್ದೇಶ ಇಷ್ಟೇ, ವಿಷಯ ಬಂದಿದ್ದನ್ನು ನಿಮಗೆ ಬೇಗ ತಲುಪಿಸ್ಬೇಕು ಅಂತೇಳಿ ನಾನು ಎಲ್ಲಿದ್ದೆ ಅಲ್ಲಿಂದನೇ ವೀಡಿಯೋ ಮಾಡಿ ಹಾಕಿದ್ದೆ. ನಾನು ಟ್ರಾವೆಲಿಂಗಲ್ಲಿದ್ದೆ ಆ್ಯಕ್ಚುಲಿ, ಅಲ್ಲಿಂದನೇ ವೀಡಿಯೋ ಮಾಡಿ ಹಾಕಿದ್ದೆ. ಆದರೆ ತುಂಬ ಜನ ಏನು ಅದ್ರ ಬಗ್ಗೆ ಒಂದು ಯೋಚನೆ ಮಾಡಬೇಕು ಅನ್ನೋ ಒಂದು ಇದು ಇಲ್ಲ ಅವ್ರಿಗೆ. ಏನಂತಂದರೆ ಅಲ್ಲೇ HC Mahadevappa ಅವ್ರು ಹೇಳಿರೋದನ್ನು ಕೂಡ ನಾನು ವೀಡಿಯೋ ಹಾಕಿದ್ದೀನಿ. ಅವರೇ ಹೇಳಿದ್ದಾರೆ ಇವತ್ತು exicutive ಆರ್ಡರ್ ಆಗುತ್ತೆ ಅಂತೇಳಿ. ಅಂತೆಯೇ ನಿನ್ನೆ ತಡರಾತ್ರಿ exicutive ಆರ್ಡರ್ ಆಗಿದೆ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ಈ ವಿಚಾರವಾಗಿ ಯಾವ ಯೂಟ್ಯೂಬಲ್ಲೂ ಕೂಡ ನ್ಯೂಸ್ ಬಂದಿಲ್ಲ. ತುಂಬ ನಾನು ನ್ಯೂಸ್ ಚಾನಲ್ಗಳನ್ನ ನೋಡ್ತೀನಿ, ಅಲ್ಲೆಲ್ಲ ಏನು ಹೇಳ್ತಾಯಿದ್ರು, ಇನ್ನೂ 15 ದಿನ ಆಗುತ್ತೆ, 20 ದಿನ ಆಗುತ್ತೆ exicutive ಆರ್ಡರ್ ಆಗೋಕ್ಕೆ ಅಂತೇಳಿ ಅವರು ಮಾಹಿತಿನ ಕೊಡ್ತಿದ್ರು. ಕೆಲವರಂತೂ ಆದೇಶವನ್ನು ಬಿಡ್ತಾರೆ, ಅದಾದ ನಂತರದಲ್ಲಿ 15 ದಿನ ಆಕ್ಷೇಪಣೆ ಸಲ್ಲಿಸೋಕ್ಕೆ ಅವಕಾಶ ಇರುತ್ತೆ ಅಂತೆಲ್ಲ ವೀಡಿಯೋಗಳನ್ನ ಮಾಡ್ತಾಯಿದ್ರು. ನಾನು ಕೂಡ ನೋಡಿದ್ದೀನಿ ಅದನ್ನು. ಅದು ಆ್ಯಕ್ಚುಲಿ ತಪ್ಪು ಮಾಹಿತಿ. exicutive ಆರ್ಡರ್ ಆಗಿದೆ. ಇನ್ನು ನಾಳೆಯಿಂದನೇ ಸರ್ಕಾರ ನೇಮಕಾತಿಗಳನ್ನ ಮಾಡ್ಕೊಳ್ಬೋದು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಬನ್ನಿ, ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋಂಥ ಅಂಶಗಳನ್ನ ನಾನು ನಿಮಗೆ ತಿಳಿಸ್ತೀನಿ. ರಾಜ್ಯ ಸಿವಿಲ್ ಸೇವೆಗಳ ಹುದ್ದೆಗಳಿಗೆ ಒಳ ಮೀಸಲಾತಿ ಹಿನ್ನೆಲೆಯಲ್ಲಿ ತಡೆಹಿಡಿಯಲಾದ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯಿಂದ ಕ್ರಮವಹಿಸುವುದು. ಎಲ್ಲ ಇಲಾಖೆಗಳು ಮತ್ತು ಅವುಗಳ ಅಧೀನದ ಎಲ್ಲ ನಿಗಮ ಮಂಡಳಿ ಸಂಸ್ಥೆಗಳಲ್ಲಿ ಮುಂಬಡ್ತಿ ಪ್ರಕ್ರಿಯೆಯನ್ನು ಸಹ ಮುಂದುವರಿಸಬಹುದಾಗಿದೆ. ಅಂದರೆ ನೇಮಕಾತಿಗಳನ್ನ ಶುರು ಮಾಡ್ಬೋದು ಮತ್ತು ಮುಂಬಡ್ತಿಗಳನ್ನು ಕೂಡ ಶುರು ಮಾಡ್ಬೋದು ಅಂತ ಹೇಳಿದ್ದಾರೆ. ಮತ್ತು ಉದ್ಯೋಗಗಳ ನೇಮಕಾತಿಯಲ್ಲಿ ಹಾಜರಾಗುವ ಎಲ್ಲ ಅಭ್ಯರ್ಥಿಗಳಿಗೆ ಆಯಾ ನೇಮಕಾತಿಗಳಿಗೆ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲು ತೀರ್ಮಾನಿಸಲಾಗಿದ್ದು, ಈ ಬಗ್ಗೆ ಪ್ರತ್ಯೇಕವಾಗಿ ಆದೇಶ ಹೊರಡಿಸಲು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯು ಅಗತ್ಯ ಕ್ರಮವಹಿಸುವುದು. ಅಂದರೆ ಇಲ್ಲಿ ಎಷ್ಟು ವರ್ಷ ವಯೋಮಿತಿಯನ್ನು ಏರಿಕೆ ಮಾಡಲಾಗಿದೆ ಅಥವಾ ಸಡಿಲಿಸಿದೆ ಅಂತ ಹೇಳಿ ಮಾಹಿತಿಯನ್ನು ನೋಡಿ ಕೊಟ್ಟಿಲ್ಲ. ನಂತರದಲ್ಲಿ ಸಿಬ್ಬಂದಿ ಮತ್ತು ಆಡಳಿತ ಇಲಾಖೆ, ಆಡಳಿತ ಸುಧಾರಣೆ ಇಲಾಖೆ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡುತ್ತೆ ಅಂತ ಹೇಳಿದ್ದಾರೆ. ಇವೆರಡೂ ನಮಗೆ ಅಗತ್ಯವಾದ ಮಾಹಿತಿಗಳು ಅಂತ ಭಾವಿಸ್ತೀನಿ. ಮಿಕ್ಕಿದ್ದೆಲ್ಲ ನಮಗೆ ಆಲ್ರೆಡಿ ಗೊತ್ತಿರೋದ್ರಿಂದ ಅದರ ಅವಶ್ಯಕತೆ ಇರೋದಿಲ್ಲ. ಧನ್ಯವಾದಗಳು ಸ್ನೇಹಿತರೆ.